ನಮಸ್ಕಾರ, ಭೀಮ ಹೆಜ್ಜೆ ನ್ಯೂಸ್ಗೆ ಆತ್ಮೀಯ ಸ್ವಾಗತ.
ಶೇಂಗಾ ಬೆಳೆದ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಇನ್ನೇನು ಕಟಾವಿಗೆ ಬಂದಿದ್ದ ಬೆಳೆಗಳೆಲ್ಲ ನಿರಂತರ ಮಳೆಯಿಂದಾಗಿ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಸೋರ್ಕೊಪ್ಪ ಗ್ರಾಮದ ರೈತರ ಬೆಳೆಯೆಲ್ಲ ನೀರು ಪಾಲಾಗಿದೆ. ಇತ್ತೀಚೆಗೆ ಸುರಿದ ಭಾರಿ ಮಳೆಯಿಂದ ರೈತ ಬೆಳೆದ ಶೇಂಗಾ ಹಾಗೂ ಮೆಕ್ಕೆಜೋಳ ಸಂಪೂರ್ಣ ನೀರು ಪಾಲಾಗಿದ್ದು, ಶೇಕಡ ನೂರರಲ್ಲಿ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಕೈಗೆ ಸಿಗ್ತಿದೆ. ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಗ್ರಾಮಕ್ಕೆ ಸೋರ್ಕೊಪ್ಪ ಗ್ರಾಮದ ಈ ಹಿನ್ನಿನ ನೀರಿನಿಂದ ಶೇಂಗಾ ಬೆಳೆಯ ರೈತರ ಬೆಳೆಯ ಒಂದು ಎರಡುನೂರಿಂದ ಮುನ್ನೂರು ಎಕರೆ ಶೇಂಗಾ ಬೆಳೆ ಹಾಳಾಗುತ್ತಿತ್ತು. ಯಾಕಂದರೆ ಹೆರಕಲ್ ಮುಂದೆ ಬ್ಯಾರೇಜ್ ಕಟ್ಟಿದ್ದರಿಂದ ಆ ಬ್ಯಾರೇಜಿಗೆ ನೀರು ನಿಂತು ನಮ್ಮ ರೈತರ ಬೆಳೆ ಒಟ್ಟು ನಷ್ಟ ಆಗ್ತಿತ್ತು. ನಾವು ನಮ್ಮ ಶಾಸಕರಾದಂಥ ಜೆ ಟಿ ಪಾಟೀಲ್ ಇವ್ರ ಗಮನಕ್ಕೆ ತಂದಾಗ ಆ ತುರ್ತು ಕ್ರಮ ತಗೊಂಡು ಇಪ್ಪತ್ನಾಲ್ಕು ತಾಸಿನೊಳಗೆ ಗೇಟನ್ನು ಓಪನ್ ಮಾಡಿಸಿ ನಮ್ಮ ರೈತರಿಗೆ ಒಂದು ಅನುಕೂಲ ಮಾಡಿಕೊಟ್ಟಾರ. ಆ ನಂತರ ಅದಕ್ಕೇನೋ ಹೆಚ್ಚು ಕಡಿಮೆ ಪರಿಹಾರನೂ ಕೊಡಿಸುವಂಥ ಒಂದು ವ್ಯವಸ್ಥೆ ಮಾಡ್ತೀನಂತ ಒಂದು ಮಾತು ಕೊಟ್ಟಾರ. ನಮ್ಮ ಶಾಸಕರಿಗೆ ನಮ್ಮೆಲ್ಲರ ಪರವಾಗಿ ಶಿವಪ್ಪ ಅಂಜನಾಳ್ ಗ್ರಾಮ ಪಂಚಾಯತಿ ಸದಸ್ಯರು, ವಿಠ್ಠಲ ಕದಾಂಪುರ್ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಆನಂತರ ಮುತ್ತು ಮೂತಿಗೆ ಅಂತೇಳಿ ನಾವೆಲ್ಲರೂ ಕೂಡಿ ಮನವಿ ಮಾಡಿದಾಗ ಶಾಸಕರು ಇಪ್ಪತ್ನಾಲ್ಕು ತಾಸಿನೊಳಗೆ ಆ ನೀರನ್ನು ತೆರವುಗೊಳಿಸಿ ನಮ್ಮ ರೈತರ ಬಾಳನ್ನು ಹಸನುಗೊಳಿಸ್ಯಾರ ಅಂಥೇಳಿ ಇವತ್ತಿನ ದಿವಸ ನಾವು ಶಾಸಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತೇವೆ.
ನಮ್ಮ ಹೆಸರು ಮುತ್ತಪ್ಪ ಮುತ್ತಿಗೆ ಅಂತೇಳಿ. ನಮ್ಮ ಗುರು ಹಿರಿಯರು ಹಿರಿಯರು ಎಲ್ಲರೂ ಕೂಡಿ ಜಿ ಟಿ ಪಾಟೀಲ್ ಶಾಸಕರ ತಕ್ಕ ಹೋದಾಗ ಅವರು ಬ್ಯಾ ಹೆರಕಲ್ ಮೂಕ್ನಿಂದಲೇ ನೀರು ಬಾ ಪಾಟ ಹಾಕಿದ್ರಿಂದ ನಮ್ಮ ಹೊಲಗಳು ಒಟ್ಟು ಮುಳುಗಿದ್ದು.
ಇಪ್ಪತ್ನಾಲ್ಕು ಗಂಟೆ ಒಳಗೆ ಆ ಬ್ಯಾರೇಜನ್ನ ಓಪನ್ ಮಾಡಿಸಿ ನಮ್ಮ ರೈತರಿಗೆ ಆದಂಥ ಅನ್ಯಾಯ ಬೆಳೆ ಹಾನಿಯನ್ನು ತಡೆ ಹಿಡಿದಾರೆ ಅಂಥೇಳಿ ನಾ ಇವತ್ತಿನ ದಿವಸ ಹೇಳಲಿಕ್ಕೆ ಬಯಸ್ತೀನಿ.
Thank you for tuning in to Bhima Hejje News.